ಹಲಗೂರು ಹೋಬಳಿ ವ್ಯಾಪ್ತಿಯಲ್ಲಿ ಭಾರಿ ಬಿರುಗಾಳಿ ಹಾಗೂ ಮಳೆಯಿಂದ ಗ್ರಾಮದ ಹಲವಾರು ಕುಟುಂಬಗಳ ವೀಳ್ಯದೆಲೆ ತೋಟ ಹಾಗೂ ಒಂದು ವಾಸದ ಮನೆ ಹಾನಿಗೊಳಗಾಗಿದ್ದು, ಗ್ರಾಮಕ್ಕೆ ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಹಾನಿಗೊಳಗಾದವರಿಂದ ಮಾಹಿತಿ ಪಡೆದುಕೊಂಡರು. ನಂತರ ಮಾತನಾಡಿದ ಅವರು, ಮುಂಗಾರು ಮಳೆಗೆ ಬಾಳೆಹೊನ್ನಿಗ ಗ್ರಾಮದಲ್ಲಿ ಎಲೆ ತೋಟಗಳು ಸಾಕಷ್ಟು ಅನಾಹುತಗೊಳಗಾಗಿವೆ. ಈ ಭಾಗದ ರೈತರು ಸಣ್ಣ ರೈತರು, ಜೀವನಕ್ಕೆ ಆಧಾರವಾಗಿದ್ದ ಬೆಳೆ, ಕಷ್ಟಪಟ್ಟು ಬೆಳೆದಂತಹ ಬೆಳೆ ನಾಶವಾಗಿದೆ. ಸರ್ಕಾರದಿಂದ ಸಾಂದರ್ಭಿಕ ಸಹಾಯ ಮಾಡಬೇಕು, ಬೆಳೆ ಪರಿಹಾರ ಕೊಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೃಷ್ಣ, ಪ್ರಕಾಶ್, ಅಶ್ವಿನ್ ಕುಮಾರ್, ಸಾಗ ಕೆಂಪಯ್ಯ, ಕುಮಾರ್, ಮಹೇಶ್, ರವೀಶ್, ಜೀವನ್ ಕುಮಾರ್, ಎಚ್ವಿ ರಾಜು, ಕೆಂಪಯ್ಯನದೊಡ್ಡಿ ಮೋಹನ್ ಸೇರಿದಂತೆ ಹಲವರಿದ್ದರು.
ಮುಂಗಾರು ಮಳೆಗೆ ಹಲಗೂರು ಹೋಬಳಿಯ ಬಾಳೆಹೊನ್ನಿಗ ಗ್ರಾಮದಲ್ಲಿ ಎಲೆ ತೋಟಗಳು ಸಾಕಷ್ಟು ಅನಾಹುತಕ್ಕೊಳಗಾಗಿದೆ. ಈ ವಿಚಾರ ತಿಳಿದು ಮೊದಲ ಮಳೆಯಲ್ಲಿ ಇಷ್ಟೊಂದು ಕಷ್ಟಪಟ್ಟು ಬೆಳೆದಂಥ ಎಲೆ ತೋಟಗಳು, ಆಮೇಲೆ ಎಲ್ಲ ಸಣ್ಣ ರೈತರು, ಅದೇ ಜೀವನಾಧಾರ. ಅವರಿಗೆ ನಾನು ಸರ್ಕಾರದಿಂದ ಏನು ಸಾಂದರ್ಭಿಕ ಸಹಾಯ ಮಾಡಿಸ್ಬೇಕು ಮತ್ತು ಬೆಳೆ ಪರಿಹಾರ ಕೊಡಿಸ್ಬೇಕು, ಎರಡಕ್ಕೂ ನಾನು ತಹಶೀಲ್ದಾರ್ ಅವ್ರ ಹತ್ರ ಮಾತಾಡಿದ್ದೀನಿ. ಇಲ್ಲೇ RI ಎಲ್ಲರೂ ಇದ್ದರು, ರಿಪೋರ್ಟೆಲ್ಲ ಹಾಕಿರುತ್ತೆ ತೋರಿಸಿ ಮುತುವರ್ಜಿ ವಹಿಸಿ ನಾನು ಕೂಡ ಅದರ ಜವಾಬ್ದಾರಿಯಲ್ಲಿ ರೈತರ ಪರವಾಗಿ ಏನು ಬರಬೇಕು ಅನ್ನೋದನ್ನು ಜವಾಬ್ದಾರಿಯಿಂದ ಸರ್ಕಾರದ ವತಿಯಿಂದ ಏನು ಬರಬೇಕು ಅದನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ಏನಾದ್ರು ಒಳಗಾದಂಥವ್ರಿದ್ದರೆ ಅದರ ವಿಚಾರವಾಗಿ.